ಈ ತಿಂಗಳು 4ನೇ ಸೆಪ್ಟೆಂಬರ್ ಅಲ್ಲಿ ನಮ್ಮ ಬಿಳಗಿ ಪೊಲೀಸ್ ಠಾಣೆಯಲ್ಲಿ ಕ್ರೈಮ್ ನಂಬರ್ 194/2025 ಅಲ್ಲಿ ಒಂದು FIR ದಾಖಲು ಆಗಿತ್ತು. ಈ ಕ್ರೈಮ್ದಲ್ಲಿ ಕಲ್ಮೇಶ್ ಸನ್ ಆಫ್ ಯಮನಪ್ಪ ಜೋಗಿ, ವಯಸ್ಸು 37 ವರ್ಷ, ಸೊನ್ನೆ ಗ್ರಾಮ, ಇವರಿಗೆ ಇವರ ಅಳಿಯಂದರು ಶಂಕರಪ್ಪ ಸನ್ ಆಫ್ ಸತ್ಯಪ್ಪ ಜಡಮನಿ, 30 ವರ್ಷ, ಅಳಿಯಂದರು ಅವರು ಬಂದು ಕಲ್ಮೇಶ್ಗೆ ಅವ್ರ ಮನೆ ಮುಂದೆ ಒಂದು ಸ್ಟಿಕ್ಕಿಂದ ಹೊಡೆದಿದ್ರು. ಕಲ್ಮೇಶ್ಗೆ ಎರಡು ಕಾಲಲ್ಲಿ ಫ್ರ್ಯಾಕ್ಚರ್ ಆಗಿತ್ತು. ಇನ್ಸಿಡೆಂಟ್ ಆದ ನಂತರ ಅವ್ರ ಕಂಪ್ಲೇಂಟ್ ಮೇಲೆ ನಾವು ಇದು FIR ದಾಖಲು ಮಾಡಿದ್ದೀವಿ 194/2025 Bilagi police ಠಾಣೆಯಲ್ಲಿ. ನಂತರ 5ನೇ ದಿನಕ್ಕೆ ಕಂಪ್ಲೇಂಟ್ ಆದಾಗ 6ನೇ ದಿನಕ್ಕೆ ಇನ್ನು ಶಂಕರ್ಗೆ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ ಮತ್ತು ಜುಡಿಷಿಯಲ್ ಕಸ್ಟಡಿಯಲ್ಲಿ ಪ್ರೊಡ್ಯೂಸ್ ಮಾಡಿದ್ದೀವಿ. ಈಗಾಗಲೇ ಇರೋ ಮಾಹಿತಿ ಪ್ರಕಾರ ಇವನಿಗೆ ಬೇಲ್ ಸಿಕ್ಕಿದೆ. ಈ FIR ಆದ ನಂತರ ಕಲ್ಮೇಶ್ದು ವೈಫ್ ಪುಷ್ಪ ಅಲಿಯಾಸ್ ಮಹಾದೇವಿ ಅವರು ಕೂಡ ಬಂದು ಇವ್ರು ಕಲ್ಮೇಶ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಕ್ರೈಮ್ ನಂಬರ್ 195/2024 ಅಲ್ಲಿ FIR ದಾಖಲು ಮಾಡಿದ್ದೀವಿ. 2 ಡೇಸ್ ಹಿಂದೆ, 2 ದಿವಸ ಹಿಂದೆ ಇವರು ಕಲ್ಮೇಶ್ ಅವರು ಅಲ್ಲಿ ಮಹಾರಾಷ್ಟ್ರದಲ್ಲಿ ಟ್ರೀಟ್ಮೆಂಟ್ ತಗೊಳ್ಳುವಾಗ ಅಲ್ಲಿಂದ ಡಿಸ್ಚಾರ್ಜ್ ಆಗಿ ಅವ್ರು ಊರಿಗೆ ಬಂದಿದ್ದರು. ಒಂದು ಆ್ಯಂಬುಲೆನ್ಸ್ ಮುಖಾಂತರ ಬಂದಿದ್ದರು. ಊರಿಗೆ ಬಂದಾಗ ಅವರು ನನ್ನ SP ಕಚೇರಿಗೆ ಕೂಡ ಭೇಟಿ ನೀಡಿದರು. ಅಲ್ಲಿ ಅಡಿಷನಲ್ SP ಅವರಿಗೆ ಬಂದು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ದಿನ ಇನ್ಸಿಡೆಂಟ್ ನಡೆಯುವಾಗ ಇವನು ಅಲಿಯನ್ ಜೊತೆಗೆ ಅವ್ರ ವೈಫ್ ಮತ್ತು ಇನ್ನೊಬ್ಬ ರಿಲೇಟಿವ್ದು ಕೂಡ ಪಾತ್ರ ಇತ್ತು. ಅವ್ರ ಇಬ್ಬರದ್ದು ಹೆಸರು ಕೂಡ ಕೊಟ್ಟಿದ್ದಾರೆ. ಅದೇ FIR ಅಲ್ಲಿ ನಾವು ಅವ್ರದ್ದು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿದ್ದೀವಿ ಮತ್ತು ಇವರಿಬ್ಬರದ್ದು ಪಾತ್ರ ಕೂಡ ನಾವು ಕನ್ಫರ್ಮ್ ಮಾಡ್ತೀವಿ. ಇನ್ವೆಸ್ಟಿಗೇಷನಲ್ಲಿ ಅವ್ರದ್ದು ಏನಾದರೂ ಆ ಥರ ಕಂಡು ಬಂದರೆ ಅವ್ರ ಮೇಲೆ ಕೂಡ ಲೀಗಲ್ ಆಗಿ ನಾವು ಆ್ಯಕ್ಷನ್ ತಗೋತೀವಿ. Thank you.